ಬಾಗೇಪಲ್ಲಿ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸಿಪಿಎಂನಿಂದ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿಪಿಎಂ ರಾಜ್ಯ ಸಮಿತಿ ಸದಸ್ಯ ಡಾಕ್ಟರ್ ಅನಿಲ್ ಕುಮಾರ್ ಅವರು, ಈ ಕ್ಷೇತ್ರದ ಸರ್ಕಾರಿ ಶಾಲೆಗಳ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಬಹಳಷ್ಟು ಕುಸಿತ ಕಂಡಿದೆ. ಅಂದರೆ ನೇರವಾಗಿ ಕಡು ಬಡವ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಸಮಾಜ, ಶಾಲೆ, ಮನೆ ಮತ್ತು ವೈಯಕ್ತಿಕ ಸಮಸ್ಯೆಗಳಾಗಿವೆ ಎಂದರು. ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವವರು ಬಹುತೇಕ ಕಡು ಬಡತನ, ಪರಿಶಿಷ್ಟ, ಅಲ್ಪಸಂಖ್ಯಾತ ಸಮುದಾಯಗಳ ಮಕ್ಕಳಾಗಿದ್ದಾರೆ. ತಾಲೂಕಿನ ಇಪ್ಪತ್ನಾಲ್ಕು ಪ್ರೌಢಶಾಲೆಗಳಲ್ಲಿ ಬಹುತೇಕ ಶಿಕ್ಷಕರ ಕೊರತೆ ಇದೆ. ಇರುವ ಶಿಕ್ಷಕರಿಗೆ ಬಿಸಿಯೂಟ, ಇಲಾಖೆಗಳ ಮೀಟಿಂಗ್, ದಾಖಲೆಗಳನ್ನು ನೀಡುವುದರಲ್ಲಿಯೇ ಸಮಯ ವ್ಯರ್ಥವಾಗುತ್ತಿದೆ. ಹಾಗಾಗಿ ಸರ್ಕಾರ ಕೂಡಲೇ ಶಿಕ್ಷಕರ ನೇಮಕ ಮಾಡಿ ಅವರ ಮೇಲಿನ ಇತರೆ ಹೊರೆಗಳನ್ನು ಕಡಿಮೆ ಮಾಡಿ ಬೋಧನೆಗೆ ಹೆಚ್ಚು ಅನುವು ಮಾಡಿಕೊಡಬೇಕು ಎಂದರು. ಶಾಸಕರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಏಕೆ ನೈಪುಣ್ಯ ತೋರಲಿಲ್ಲ? ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಓದುವ ಬಡ ಮಕ್ಕಳ ಶಿಕ್ಷಣದ ವಿಚಾರದಲ್ಲಿ ಹೆಚ್ಚು ಕಾಳಜಿ ತೋರಬೇಕು. ಅವರ ಶೈಕ್ಷಣಿಕ ಪ್ರಗತಿಗೆ ಅಡ್ಡಿಯಾಗುವ ಸಾಮಾಜಿಕ, ಆರ್ಥಿಕ, ಕೌಟುಂಬಿಕ ಹಿನ್ನೆಲೆಗಳ ಬಗ್ಗೆ ಹೆಚ್ಚು ಒತ್ತು ನೀಡಿ ಬದಲಾವಣೆಗೆ ಪ್ರಯತ್ನ ಪಡಬೇಕಿದೆ.
ಸರಿ ಎಂಬತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅವರು ತೇರ್ಗಡೆ ಇದ್ದರೆ, ಪ್ರೈವೇಟ್ ಸ್ಕೂಲ್ಸ್ ಒಟ್ಟು ಬಾಗೇಪಲ್ಲಿ ತಾಲೂಕಲ್ಲಿ ಮಾತ್ರ ಪ್ರೈವೇಟ್ ಇರ್ತಕ್ಕಂಥದ್ದು ಇಪ್ಪತ್ತು ಸ್ಕೂಲ್ಸ್ ಇದೆ. ಇಪ್ಪತ್ತು ಸರಾಸರಿ ತಗೊಂಡ್ರೆ ನೀವು ಎಪ್ಪತ್ತಾರು ಪರ್ಸೆಂಟ್ ಪಾಸ್ ಆಗಿದೆ. ಒಂದನ್ನ ಇವತ್ತು ಕಮ್ಯುನಿಸ್ಟ್ ಪಕ್ಷದಿಂದ ಬಹಳ ಸ್ಪಷ್ಟವಾಗಿ ಬಾಗೇಪಲ್ಲಿ ಜನತೆಗೆ ನಾವು ಏನು ನಿಮ್ಮ ಮೂಲಕ ಏನು ತಿಳಿಸೋಕೆ ಬಯಸ್ತಾ ಇದ್ದೀವಿ ಅಂತಂದ್ರೆ, ಸಾಮಾನ್ಯ ಜನರು, ವಿದ್ಯಾವಂತರು, ನಿವೃತ್ತ ಶಿಕ್ಷಕರು, ಈಗಿರ್ತಕ್ಕಂಥ ಶಿಕ್ಷಕರು, ಪತ್ರಕರ್ತರಾಗಿರ್ಬೋದು, ನಮ್ಮ ಎಲ್ಲರ ಮೇಲೂ ಕೂಡ ಈ ವಿದ್ಯಾರ್ಥಿಗಳು ಫೇಲ್ ಆಗಿರೋದಕ್ಕೆ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಸಿ ಪಿ ಎಂ ಪಾರ್ಟಿಯ ಒಂದು ನಿಲುವು ಎಲ್ಲರ ಮೇಲೂ ಇದೆ. ಇದನ್ನ ತೀವ್ರವಾಗಿ ಮತ್ತೆ ನಾವು ಬಹಳ ಗಂಭೀರವಾಗಿ ಇದನ್ನ ಆಲೋಚನೆ ಮಾಡ್ತಕ್ಕಂಥ ವಿಷಯ ಇದೆ. ಈಗ ಉದಾಹರಣೆಗೆ ಸಮಾಜದಲ್ಲಿ ನಾವು ಮುಖ್ಯವಾಗಿ ನೋಡೋದೇನಪ್ಪ, ಯಾರು ಹೈಯೆಸ್ಟ್ ಮಾರ್ಕ್ ಬಂದಿರ್ತಾರೆ ಅವ್ರ ಫೋಟೋಗಳೆಲ್ಲ ಕಡೆ ಬರ್ತದೆ, ಅವರಿಗೆಲ್ಲ ಗೌರವವನ್ನು ಕೊಡ್ತಾರೆ. ಕೊಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಕೊಡ್ತಾರೆ. ಬಟ್ ಆ ಒಂದೇ ಸಾಧನೆ ಅಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ಮಕ್ಕಳು ಸುಮಾರು ಫಿಫ್ಟಿ ಪರ್ಸೆಂಟ್ ಆಫ್ ಯೂತ್ ಶಿಕ್ಷಣದಲ್ಲಿ ವಂಚಿತರಾಗ್ತಾ ಇದ್ದಾರೆ ಅಂತಂದ್ರೆ ಅವ್ರು ಯಾರು ಅವರೆಲ್ಲ?
ಕೆಲ ಶಿಕ್ಷಕರು ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗದಂತೆ ಶಾಸಕರು ಎಚ್ಚರಿಸಬೇಕು. ಬಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಅನಾನುಕೂಲವಾಗುವ ಅವರ ಕೌಟುಂಬಿಕ ಕುಡಿತ, ನಿರುದ್ಯೋಗ ಮತ್ತಿತರ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಬೇಕೆಂದು ಒತ್ತಾಯಿಸಿದರು. ಸಿಪಿಎಂ ಪಕ್ಷ ಬಡವರಿಗೆ ಶಿಕ್ಷಣ ಮತ್ತು ಆರೋಗ್ಯ ವಿಚಾರದಲ್ಲಿ ನಿರಂತರ ವಿಶ್ಲೇಷಣೆ ಮಾಡಿ ಶಾಲೆಗಳಿಗೆ ಭೇಟಿ ಕೊಡುತ್ತೇವೆ. ಕೆಲ ಶಿಕ್ಷಕರ ಕಾರ್ಯಕ್ಷಮತೆ, ಪ್ರಾಮಾಣಿಕ ಕರ್ತವ್ಯ ಮತ್ತಿತರ ಲೋಪದೋಷಗಳ ಮೇಲೆ ನಿರಂತರ ಕಣ್ಣಿಟ್ಟು ಬದಲಾವಣೆಗೆ ಪ್ರಾಮಾಣಿಕ ಪ್ರಯತ್ನ ಪಡುತ್ತೇವೆ ಎಂದರು. ಈ ವೇಳೆ ಸಿಪಿಎಂ ಮುಖಂಡರಾದ ಎಂಪಿ ಮುನಿವೆಂಕಟಪ್ಪ, ರಘುರಾಮರೆಡ್ಡಿ, ವಾಲ್ಮೀಕಿ ಅಶ್ವಥಪ್ಪ, ಡಿಟಿ ಮುನಿಸ್ವಾಮಿ ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.